ಬದುಕ್ತಂಥ ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಸಾವಿನಿಂದ ಭಾರತ ದೇಶಕ್ಕೆ ದೊಡ್ಡ ನಷ್ಟ ಆಗಿದೆ. ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಅವರ ಕುಟುಂಬ ವರ್ಗದವರಿಗೆ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಅವರ ಎಲ್ಲ ಸ್ನೇಹಿತರು, ಅಭಿಮಾನಿಗಳು, ಅವರೆಲ್ಲರಿಗೂ ಕೂಡ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ನೀವು ಅನ್ನಭಾಗ್ಯ ಯೋಜನೆ ತಂದಾಗ ಅಲ್ಲೂ ಕೂಡ ಅವರು ಆಹಾರ ಭದ್ರತೆ ಕಾಯ್ದೆ ಹೇಗೆ ಖುಷಿ ಪಟ್ಟಿದ್ರು ಸರ್?
ನೋಡಿಯಪ್ಪ, ಅನ್ನಭಾಗ್ಯ ಕಾರ್ಯಕ್ರಮ ತಗೊಬಂದವರು ನರೇಂದ್ರ ಮೋದಿಯವರು. Food Security Act,
Sir, Manmohan, Sonia Gandhi, ಸೋನಿಯಾ ಗಾಂಧಿಯವರು.
Manmohan Singh ಅವರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅದನ್ನು ಜಾರಿಗೆ ತಗೊಬಂದವರು, ಅದನ್ನು ಜಾರಿ ಮಾಡಿದವರು ಮನಮೋಹನ್ ಸಿಂಗ್ ಅವರು. ಯಾಕಂತಂದರೆ ಈ ದೇಶದಲ್ಲಿ ಬಡತನ ಇದೆ, ಅದರಿಂದ ಎಲ್ರಿಗೂ ಕಡಿಮೆ ದರದಲ್ಲಿ ಆಹಾರ ಸಿಕ್ಕಬೇಕು ಅಂತೇಳಿ, 3 ರೂಪಾಯಿಗೆ ಸಿಕ್ಕಬೇಕು ಅಂತೇಳಿ, ಇಡೀ ಬಡವರು, ದೇಶದ ಬಡವರು 3 ರೂಪಾಯಿಗೆ ಸಿಕ್ಕಬೇಕು ಅಂತೇಳಿ ಕಾನೂನು ಮಾಡಿದವರು ಅವರು. ಅದಕ್ಕೆ ಮೊದಲು ಈ ಕಾನೂನು ಇರಲಿಲ್ಲ. ನಾವು ಅವರು ಕಾನೂನು.